ನಿಮ್ಮ ಹೆಸರು ರೀ?
ಶಿವಾನಂದ ಅಂತ ಹೇಳಿ ಸರ್ ನನ್ನ ಹೆಸರು.
ಹೌದ್ರಿ.
ಹ್ಞೂ.
ಇದು ಯಾವ ಊರು ಇದು?
ಇದು ಜಾಲಿಕಟ್ಟಿ ಊರು ರೀ ಸರ್ ಇದು.
ಜಾಲಿಕಟ್ಟಿ ಅಂತಂದು ಯಾವ ತಾಲೂಕು ಬರ್ತೈತೆ ರೀ?
ಹಾಂ ಹಾಂ, ರಾಮದುರ್ಗ ತಾಲೂಕು ಸರ್, ಬೆಳಗಾವಿ ಜಿಲ್ಲೆ ರೀ.
ಹೌದ್ರಿ.
ಹ್ಞೂ ರೀ.
ಇಲ್ಲಿ ವೆಸ್ಟೀಜ್ ಪ್ರಾಡಕ್ಟ್ ಯಾವ ಪಿ ಕೆ ಕೊಟ್ಟಿದ್ರಿ?
ಇಲ್ಲಿ ಸರ ಮೆಣಸಿನ ಗಿಡ ಕೊಟ್ಟಿದ್ದೀವಿ ರೀ.
ಹಾಂ ರೀ.
ಒಂದು ಕಡ್ಲಿಗೆ ಕೊಟ್ಟಿದ್ರಿ ಸರ್.
ಹಾಂ ರೀ.
ಇನ್ನೊಂದು ಅಲ್ಲಿ ಶೇಂಗಾ ಕೊಟ್ಟಿದ್ರಿ ಸಾ ಸೈಡ್ ರೀ.
ಇವರು ಗಿರ ಇವರು ಹೊಲದ ಮಾಲಕರ ಹೆಸರು ರೀ?
ಇವ್ರ ಹೆಸರು ಗಿರಿಯಪ್ಪ ಹಳ್ಯಾಳ ಅಂತ ಹೇಳ್ರಿ.
ಎಸ್. ಇವಾಗ ನೀವು ಮೆಣಸಿನಕಾಯಿ ಕೊಡೋಕ್ಕಿಂತ ಮೊದಲ ಯಾವ ಥರ ಇತ್ತು ರೀ ಇದು?
ಹಾಂ ಸರ್. ಇದು ಗಿಡ ಮೊದ್ಲಕ್ಕೆ ಏನು ಇದ್ರಿಕಿಲ್ಲ ಸರ್, ಇವು ಅಗದಿ ಒಂಥರ ಇದು ಆಗಿದ್ರು ಇವು.
ಹ್ಞೂ ಹ್ಞೂ ಆಮೇಲೆ ಕೊಟ್ಟ ಮೇಲೆ ಅದ್ಭುತ ರಿಸಲ್ಟ್ ಬಂದತ್ತ.
ಸ್ಪ್ರೇ ಕೊಟ್ಟು ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಬಂತು.
ಎಸ್ ಸ್ನೇಹಿತರೆ, ನೋಡ್ಬೋದು ಇಲ್ಲೇ ಪ್ರತಿಯೊಬ್ಬರು ರೈತರಿಗೆ ಹೇಳೋದೇನಂತಂತಂದ್ರೆ ವೆಸ್ಟೀಜ್ ಪ್ರಾಡಕ್ಟ್ ಫಸ್ಟ್ ನಾವು ಬಿಫೋರ್ ಏನು ನೋಡಕ್ಕೆ ಬಂದಿದ್ವಿ ಅಲ್ಲಿ ಹೊಲಕ್ಕೆ, ಪ್ರಾಡಕ್ಟ್ ಕೊಟ್ಟರೆ ರಿಸಲ್ಟ್ ಬರ್ತೈತೆ ಅಲ್ಲ ಅನ್ನೋ ಡೌಟಿನ ಮೇಲೆ ಇದ್ದೀವಿ. ಆಮೇಲೆ ಏನೋ ಒಂದು ನಾವು ಪ್ರಾಡಕ್ಟ್ ಕೊಟ್ಟ ಒಂದು ತಿಂಗಳಿಗೆ ಅದ್ಭುತವಾಗಿ ರಿಸಲ್ಟ್ ಬಂದೈತೆ. ನೋಡಿದ್ರಲ್ಲ, ಪ್ರತಿಯೊಂದು ಗಿಡದೊಳಗೂ ಯಾವ ಥರ ರಿಸಲ್ಟ್ ಬಂದೈತೆ ಅಂತಂದ್ರೆ ಒಂದೊಂದು ಗಿಡಕ್ಕೆ ಎಲ್ಲ ರೋಗ ಬಿದ್ದು ಇದು ಆಗಿದ್ದೀವು. ಬಟ್ ಒಂದೊಂದು ಗಿಡಕ್ಕೆ ಒಂದು ಐವತ್ತರಿಂದ ಅರವತ್ತು ಕಾಯಿ ಹಿಡ್ದೈತಿ. ನೋಡ್ರಿ ಇಲ್ಲೇ ನೋಡ್ತಾ ಇದ್ರಲ್ಲ, ಎಷ್ಟು ಅದ್ಭುತವಾಗಿ ಹಿಡ್ದೈತೆ ಅಂತಂದ್ರೆ. ಇಲ್ಲಿ ಪ್ರಗತಿಪರ ರೈತರು ಅದಾರ. ಹೆಂಗೆ ಖುಷಿ ಅನ್ಸಾತಲ್ರಿ ಈ ಥರ ಮೆಣಸಿನಾಗಿ ಮೆಣಸಿನ್ಕಾಯಿ ಹಿಡಿದಿದ್ದಕ್ಕೆ ರೀ?
ಅದು ಮಾತಾಡಿ.
ಹಾಂ ಸರ್.
ಎಣ್ಣೆ ಹೊಡೆಯಿಂದ ಇನ್ನೂ ಆಕಾರ ಆಗೈತೆ ರೀ.
ಹಾಂ ರೀ.
ಹ್ಞೂ,
ಅಲ್ಲ ಅಂದ್ರೆ ರೈತರಿಗೆ ಈ ಥರ ಆದ್ರೆ ಖುಷಿ ಅನಿಸ್ತತೋ ಇಲ್ಲೋ?
ಹೌದಲ್ರಿ.
ಖುಷಿ ಅನ್ಸುತ್ತೆ ರೀ.
ಬೇಕಾಗಿರೋದು ಏನ್ರಿ ಅವ್ರಿಗೆ? ರಿಸಲ್ಟ್ ಬೇಕು. ಅವ್ರ ಮನ್ಸಿನ ತಕ್ಕ ರಿಸಲ್ಟ್ ಆದ್ರೆ
ಹ್ಞೂ,
ರೇಟ್ ಅದು ಸರಿ ಇತ್ತಂದ್ರೆ ಎಲ್ಲ ಇದು ಅದು ಏನು ಆಗ್ಲಿಕ್ಕಂದ್ರೆ ಮತ್ತೆ ಮನುಷ್ಯಾಗ ಆಗ್ತದೆ.
ಅವ್ರ ಹಾಂ ರೀ. ಎಸ್. ಇನ್ನು ಪ್ರತಿಯೊಬ್ಬ ರೈತರಿಗೂ ಈ ಪ್ರಾಡಕ್ಟ್ ಯೂಸ್ ಮಾಡೋಕೆ ಒಳ್ಳೇದು ನ ಒಳ್ಳೇದು ಎಲ್ಲರಿಗೂ ಯೂಸ್ ಮಾಡ್ರಿ ಅಂತ ಬಯಸ್ತೀರಿ?
ಒಳ್ಳೇದು. ಎಲ್ಲರೂ ಯೂಸ್ ಮಾಡಂತ ಹೇಳ್ತೇವೆ ನಾವು.
ಹಾಂ ರೀ. ನಿಮ್ಗೆ ಆದಷ್ಟು ನಿಮಗೆ ಪರಿಚಯ ಇರೋರಿಗೂ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ.
ಪ್ರಾಡಕ್ಟ್ ಚಲೋ ಅದಾವು, ಎಷ್ಟು ಅದ್ಭುತವಾಗಿ ಬಂದಲ್ಲ ನೋಡ್ರಿ ಅಲ್ಲ. ನಿಮ್ಮ ನಿಮ್ಮ ಪೀಕ್ನೊಳಗೆ ರಿಸಲ್ಟ್ ಬಂದೈತಿ. ಇನ್ನೂ ಆದಷ್ಟು ಬೇರೆಯವ್ರಿಗೆ ಹೇಳ್ರಿ. ಬೇರೆ ಪ್ರಾಡಕ್ಟ್ಗಳನ್ನ ತೊಗೊಂಬಂದು, ಈ ರಾಸಾಯನಿಕ ಪ್ರಾಡಕ್ಟ್ಗಳನ್ನ ತೊಗೊಂಬಂದು ಭೂಮಿ ಹಾಳು ಮಾಡೋಕ್ಕಿಂತ ಈ ಒಂದು ಅದ್ಭುತ ರಿಸಲ್ಟ್ ಅದಾವು ಪ್ರಾಡಕ್ಟ್ಗಳು, ಅವ್ನ ಬಳಸ್ರಿ ಅಂತ ಹೇಳ್ರಿ. Okay, thank you, thank you, wish well. Yes, good morning Vestige. ಇಲ್ಲಿ ರಾಮದುರ್ಗ ತಾಲೂಕು ಯಾವ ಇದು ಜಾಲಿಕಟ್ಟಿ ಒಂದು ಊರಲ್ಲಿ ಮೆಣಸಿನಕಾಯಿಗೆ ಒಂದು ವೆಸ್ಟೀಜ್ ಪ್ರಾಡಕ್ಟನ್ನು ಕೊಟ್ಟಿದ್ವಿ.
ಜಾಲಿಕಟ್ಟಿ.
ಯಾವ ಥರ ಒಂದು ವಂಡರ್ಫುಲ್ ಆಗಿ ರಿಸಲ್ಟ್ ಬಂದಿದೆ ಅನ್ನೋದನ್ನು ಇಲ್ಲಿ ಅಕ್ಕವ್ರು ಮಾತಾಡ್ಸೋಣ್ರಿ. ಮಾತಾಡ್ರಿ. ಇಲ್ಲಿ ಮೊದಲು ಇದು ಮೆಣಸಿನ್ಕಾಯಿ ಹರಿದಿರಲ್ರಿ, ಯಾವ ಥರ ಜಾಸ್ತಿ ಇದು ಗೊಣಿ ಜೋತ್ ಬಿದ್ದಿದ್ದು ಅಂತ ಹೇಳಿದ್ರಿ ನೀವು?
ಹ್ಞೂ ಇದು ಜಾಸ್ತಿ ಅನ್ನಕೇನ್ರಿ, ದಪ್ಪನ ಕಾಯಿ ರೀ.
ಹಾಂ ರೀ.
ಹಿಂಗೆ ಹೊಳ್ಳೊಳ್ಳೆ ಬಿದ್ದೈತ್ರಿ ಇದು.
ಹಾಂ ರೀ.
ಕಾಯಿ ರುಜ ಅನ್ಸೈತ್ರಿ ಗಿಡ.
ರೋಜಾ ಅನ್ಸೈತಿ. ನಾವು ಎಣ್ಣೆ ಕೊಟ್ಟಿಂದಾಗೆ ಸ್ಪ್ರೇ ಮಾಡ್ಯಾರಲ್ರಿ, ಅವಾಗ ಜಾಸ್ತಿ ಕಾಯಿ ಹಿಡಿದಿದ್ದು ಅಲ್ಲಿ ಮತ್ತು ಅಗಿನೂ ಜಾಸ್ತಿ ರುಜ ಆಗೈತೆ ಅಂದ್ರೆ.
ಹ್ಞೂ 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 ಕಾಯಿ ಜಾಸ್ತಿ. ಹ್ಞೂ ಕಾಯಿ ರುಜಾನು ಹಿಡ್ದ ಗಿಡನೂ ರುಜ ಐತ್ರಿ, ಕಾಯಿನೂ ಚಲೋ ಆಗೈತ್ರಿ.
ಹಾಂ ರೀ. ಅಂದ್ರೆ ಹಾಂ ರೀ. ಅಂದ್ರೆ ಈಗ ಎಷ್ಟು ಸಲ ಹರಿದಿರಿ ಅಕ್ಕಾರ ಇದನ್ನ?
ಇದು ಮೂರನೇ ಬಿಡ್ರಿ ಈಗ ರೀ.
ಮೂರನೇ ಸಲ ಹರಿದ್ರಿ.
ಹ್ಞೂ
ಫಸ್ಟ್ಗೆ ನೋಡಿ ಸ್ನೇಹಿತರೆ, ನಾವು ಕೊಟ್ಟಾಗ ಇದ್ರ ಕಾಯಿ ಇದ್ದಿದ್ದಿಲ್ಲ ಈ ಗಿಡದೊಳಗೆ, ಒಂದು ರೋಗನೂ ಬಿದ್ದಿತ್ತು, ರೋಗ ಸಹ ಬಿದ್ದಿತ್ತು. ನಾವು ಕೊಟ್ಟ ಮೇಲೆ ಮೂರು ಸಲ ಇವಾಗ ಮೆಣಸಿಕಾಯನ್ನ ಮೂರು ಬೀಡ್ ಹರಿದಾರ ಇವರು. ಅವರೇ ಒಂದು ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳಕತ್ತಾರ. ಹೆಂಗೆ ಕಾಯಿ ಹೆಂಗೆ ಬೇಸಿದವನ್ರಿ?
ಹ್ಞೂ ಕಾಯಿ ಚಲೋ ಐತ್ರಿ.
ಹಾಂ, ಮಾರ್ಕೆಟ್ನೊಳಗೆಲ್ಲ ಇವಾಗ ಇವ್ನು ನೋಡಿದ್ರೆ ತಗೋಬೇಕು ಕೆ ಕೆ ಜಿ ಗಂಟ್ಲೆ ಆ ಲೆಕ್ಕಕ್ಕೆ ಮಾರ್ಕೆಟಿಂಗ್ ಆಗೋಂಗ ಅದಾವ್ರಿ.
ಹ್ಞೂ ಹ್ಞೂ
ಒಟ್ಟು ಚಲೋ ಅನ್ಸೈತಲ್ರಿ ಈಗ?
ಕಾಯಿ ಚಲೋ ಅನ್ಸೈತ್ರಿ. ಮತ್ತು ವಾರ ವಾರ ಹರ್ದು ಕಳಿಸ್ತೀವಿ ರೀ ನಾವು.
ಹಾಂ ರೀ, ವಾರ ವಾರ ಹರಿತೀರಿ ಒಟ್ಟ ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಎಷ್ಟು ನೋಡಿ ಸ್ನೇಹಿತರೆ, ಇಲ್ಲಿ
ಬೇಕಾರೆ ಹೋದ್ವಿ ಸಾಕಾರ ಇಲ್ಲ, ನಾವು ನಮ್ಮ ನಮ್ಮ ಇಷ್ಟ ಅದು. ನಮ್ಮ ನಮ್ಮ ಗಾಡಿ
ಪ್ರತಿಯೊಬ್ಬರು ಈ ಒಂದು
ನೀವೆಲ್ಲ ಕೊಟ್ಟಿದ್ದಕ್ಕೆ ಚಲೋ ಅನ್ಸೈತ್ರಿ ಮತ್ತೆ ರೀ.
ಹಾಂ ಹಾಂ ರೀ, ಅದೇ ಅಲ್ರಿ. ನೋಡಿ ಸ್ನೇಹಿತರೆ, ಪ್ರ ಪ್ರತಿಯೊಬ್ಬರು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಅಗ್ರಿಕಲ್ಚರ್ಗೆ ನಮ್ಮ ವೆಸ್ಟೇಜ್ ಪ್ರಾಡಕ್ಟನ್ನು ಯೂಸ್ ಮಾಡಿಕೊಂಡು ಹೆಚ್ಚುವರಿ ಇಳುವರಿ ತೆಗೆದುಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ.
ಇನ್ನೇ ವರ್ಷ ಹೇಳಿ ನಾನು ಆಕಿ ಬಾಡಿಗೆ ಹೋಗಕ ಹೋಗಬೇಡ ಅಂತ ಹೇಳಿ ನಾನು, ನೀನ ಹೋಗಿ ನೀನ ಮಾಡ್ಕೊಂಡೆ ಅದನ್ನ. ಇನ್ನೇ ವರ್ಷ ಹೇಳಿಲ್ಲ ಆಕಿದ ಬಾದ್ರ ಬಾಡಿಗೆ ಹೋಗಕ್ ಹೋಗ್ಬೇಡ ನೀ ಅಂತ ಹೇಳಿ ನಾನು.
ಬಂದ್ರನ್ರಿ?
ಬಾ ನಮ್ಮ ಗಿಡಪ್ಪ.
ನಡ್ರಿ, ಹೋಗಿ ನೋಡ್ರಿ.